ನಮಸ್ಕಾರ ವೀಕ್ಷಕರೇ, ಮೋದಿ ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ ನೀವು 1000 ಪಡ್ಕೊಳ್ಳುವಂತಹ ಯೋಜನೆ ಬಂದಿರುವಂತದ್ದು. ಸೊ ನೀವು ಈಗಾಗಲೇ ಅನ್ನಭಾಗ್ಯ ಯೋಜನೆಯಲ್ಲಿ 5 ಕೆಜಿ ಅಕ್ಕಿ ಪಡಿತಾ ಇದ್ರಿ, ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಪಡಿತಾ ಇದ್ರಿ, ಹೌದಲ್ವಾ? ಸೊ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರನು ಕೂಡ ಈಗಾಗಲೇ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೆ. ಇನ್ನು 5 ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನು ರೇಷನ್ ಕಾರ್ಡ್ ಇದ್ದಂತವರಿಗೆ 1000 ಹಣವನ್ನ ಕೇಂದ್ರ ಸರ್ಕಾರದಿಂದನೂ ಕೂಡ ಕೊಡುವಂತಹ ಪ್ಲಾನ್ ಮಾಡಲಾಗಿದೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಯೋಜನೆ ಯಾವುದು, ಯಾವ ರೀತಿಯಾಗಿ ನಿಮಗೆ ಹಣ ಕೊಡ್ತಾರೆ, ಸೊ ಯಾವ ಯಾವ ತಿಂಗಳಲ್ಲಿ ಬರುತ್ತೆ ಅನ್ನೋದಾದ್ರೆ, ಇದು ಮೋದಿ ಸರ್ಕಾರದಿಂದ ಬಂದಿರುವಂತಹ scheme ಆಗಿರುವಂತಹ ಕಾರಣಕ್ಕಾಗಿ ಇದು ಸೀಮಿತ, ಅಂದ್ರೆ ಇಂತಿಷ್ಟು ವರ್ಷಕ್ಕೆ ಸೀಮಿತ ಅಂತ ಹೇಳಿಕ್ ಬರೋದಿಲ್ಲ. ಇದು ಲೈಫ್ ಟೈಮ್ ಇರುವಂತಹ ಒಂದು scheme ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ನೀವು ಎಕ್ಸಾಂಪಲ್ ತಿಳ್ಕೊಳ್ಬಹುದು. ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಲಿ, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಲಿ, ಇವೆಲ್ಲನೂ ಕೂಡ 5 ವರ್ಷಕ್ಕೆ ಸೀಮಿತ ಮಾತ್ರ. 5 ವರ್ಷಗಳ ಕಾಲ ಮಾತ್ರ ನಿಮಗೆ ಹಣ ಸಿಗ್ತಕ್ಕಂಥದ್ದು. ಮುಂದೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಮತ್ತೆ ಬಂತಪ್ಪ ಅಂದ್ರೆ ಕಂಟಿನ್ಯೂ ಮಾಡಿದ್ರೆ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಒಂದು ಪಾರ್ಟಿಗಳು ಬಂದ್ವು ಅಂದ್ರೆ ಅವಾಗ ಕೊಡ್ಲಿಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಸ್ಕೀಮ್ಸ್ಗಳು ಆ ಪಾರ್ಟಿಗಳು ಕೂಡ ತಂದಿರ್ತವೆ, ಅದನ್ನ ನಾವು ಪಡ್ಕೊಳ್ಬೇಕಾಗತ್ತೆ. ಈ ಒಂದು scheme ಸೀಮಿತ, ಅಂದ್ರೆ ಇನ್ನು ನೀವು ಸಾಯೋವರೆಗೂ ಕೂಡ ಇದು ನಿಮ್ಗೆ ಸಿಗ್ತಾನೆ ಇರುತ್ತೆ. ಇಂತಹ ಒಂದು scheme ಅನ್ನ ಜಾರಿ ಮಾಡೋರಿದ್ದಾರೆ. ಸೊ ಹಾಗಾದ್ರೆ ಈ ಒಂದು scheme ಯಾವುದು, 1000 ಹಣವನ್ನ ಯಾವ ರೀತಿಯಾಗಿ ಕೊಡ್ತಾರೆ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಎಲ್ಲಾನು ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ನೀವು 5 ಕೆಜಿ ಅಕ್ಕಿಯನ್ನ ಪಡಿತಾ ಇದ್ರಿ, ಹೌದಲ್ವಾ? ಅದರ ಬದಲಾಗಿ 5 ಕೆಜಿ ಅಕ್ಕಿಯ ಬದಲಾಗಿ ಹಣನೂ ಕೂಡ ಪಡಿತಾ ಇದ್ರಿ, ಅಮೌಂಟು, ಹೌದಲ್ವಾ? ಈಗ ನೋಡಿ, ಒಬ್ಬರಿಗೆ 170 ರೂಪಾಯಿದಂತೆ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಈ ಒಂದು ಹಣವನ್ನ ಪಡಿತಾ ಇರ್ತೀರಿ. ಆದ್ರೆ ಇದು ಹಾಗಲ್ಲ, ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಕೊಡ್ತಕ್ಕಂಥದ್ದಲ್ಲ. ಟೋಟಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ರೀತಿಯಾಗಿ 2000 ಪಡಿತೀರಲ್ವಾ, ಅದೇ ರೀತಿಯಾಗಿ ಈ ಕಡೆ ಅನ್ನಭಾಗ್ಯದಲ್ಲಿ ಕೂಡ ನೀವು 1000 ಹಣವನ್ನ ಕೇಂದ್ರ ಸರ್ಕಾರದಿಂದ ಪಡಿಬಹುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹೆಚ್ಚಿನ ಜನಸಂಖ್ಯೆ ಇದ್ರೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಕಡೆ ಕೇಂದ್ರ ಸರ್ಕಾರದಿಂದನೂ ಕೂಡ 1000, ಈ ಕಡೆ ಅನ್ನಭಾಗ್ಯದಲ್ಲಿ ಕೂಡ ರಾಜ್ಯ ಸರ್ಕಾರದಿಂದ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಹಣ ಕೂಡ ಜಮಾ ಆಗತ್ತೆ. ಈ ರೀತಿ ನಿಮಗೆ ಆ ಒಂದು ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಯೋಜನೆ ಬಗ್ಗೆ ಡೀಟೇಲ್ಸ್ ಹೇಳೋದಾದ್ರೆ, ಇದ್ರ ಬಗ್ಗೆ ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನುವಂಥದ್ದು ಹೇಳೋದಾದ್ರೆ, ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡೋರಿದ್ದಾರೆ. ಆದ್ರೆ ಇನ್ನೂ ಕೂಡ ಅವಕಾಶವನ್ನ ಬಿಡುಗಡೆ ಮಾಡಿಲ್ಲ. ಈಗ ಸಹ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡಿಲ್ಲ. ಅದೇ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳು ಇವೇ ಬೇಕು ಅನ್ನುವಂಥದ್ದು ಹೇಳಿಲ್ಲ. ಅಂದಾಜು ಮಾಡೋದಾದ್ರೆ ನಿಮ್ಮ ರೇಷನ್ಸ್ ಕಾರ್ಡ್ಗಳಂತೂ ಬೇಕೇ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ ಮುಖ್ಯವಾಗಿ, ಮತ್ತೆ ಇನ್ನಿತರ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗ್ಬೇಕಂತ ಕೂಡ ಹೇಳ್ತಾರೆ. ಸೊ ಅವಾಗ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಿಮಗೆ 1000 scheme ಒಂದು ಹಣ ಆದ್ರೂ ಪಡ್ಕೊಳ್ಳುವಂತಹ ಒಂದು ಸಾಧ್ಯತೆ ಸದ್ಯದಲ್ಲಿನೇ ಪ್ರಾರಂಭವಾಗಲಿದೆ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬರು ರೇಷನ್ ಕಾರ್ಡ್ ಹೊಂದಿರುವಂತವ್ರು ರೆಡಿ ಆಗಿರಿ ಸೊ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಸೊ ಇಷ್ಟು ನನಗೆ ಈ ಒಂದು ಯೋಜನೆ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೂ ಇಂಪಾರ್ಟೆಂಟ್ ಡೀಟೇಲ್ಸು ಬಿಡುಗಡೆ ಆಗಿಲ್ಲ. ಅಂದ್ರೆ ಅಪ್ಲಿಕೇಶನ್ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ, ಇಲ್ಲೇ ಹೋಗಿ ನೀವು ಕನ್ಫರ್ಮ್ ಆಗಿ ಅರ್ಜಿ ಸಲ್ಲಿಸಬೇಕಾ, ಯಾವ ದಿನಾಂಕದಂದು ಪ್ರಾರಂಭವಾಗತ್ತೆ ಅನ್ನುವಂಥದ್ರ ಬಗ್ಗೆ ಡೀಟೇಲ್ ಆಗಿ ಅಪ್ಡೇಟ್ ಇನ್ನೂ ಕೂಡ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಬಿಡುಗಡೆ ಮಾಡಿದ ತಕ್ಷಣ ನಾನು ನಿಮಗೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೋಟಿಫಿಕೇಶನ್ ಆಲ್ ಅಂತ ಒಂದು ಸೆಟ್ ಮಾಡ್ಕೊಂಡು ಇಟ್ಕೊಂಬಿಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಬಿಡಿ. ಇನ್ನು ಈ ಒಂದು ಅಕ್ಕಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕೇಳ್ತಾ ಇದ್ರಿ. ಹೌದು ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಹಣ ಒಂದ್ ತಿಂಗಳದ ಹಾಕ್ತಾ ಇದಾರೆ, ಇನ್ನೊಂದು 2 ತಿಂಗಳದ್ದು ಪೆಂಡಿಂಗ್ ಉಳಿಸ್ತಾ ಇದಾರೆ, ಮತ್ತೆ ಒಂದ್ ತಿಂಗಳದ್ ಹಾಕೋದು, ಮತ್ತೆ 2 ತಿಂಗಳದ್ದು ಪೆಂಡಿಂಗ್ ಉಳಿಸೋದು, ಈ ರೀತಿನೂ ಕೂಡ ನಡೀತಾ ಇದೆ. ಸೊ ನಿಜವಾಗ್ಲೂ ಈ ರೀತಿನೂ ಕೂಡ ನಡೀತಾ ಇರುವಂತದ್ದು. ಸೊ ನಮ್ಗೆ ದಿನಾನು ಅಂದ್ರೆ ದಿನೇ ದಿನೇ ಜಮಾ ಆಗತ್ತೆ ಅಂತ ನಾವು ಅನ್ಕೊಂಡಿದೀವಿ. ಸೊ ಪ್ರತಿ ತಿಂಗಳು ಕೂಡ ಸರಿಯಾಗಿ ಹಾಕ್ತಾವರಂತ ನಾವು ಅನ್ಕೊಂಡಿದೀವಿ. ಆದ್ರೆ ನೀವು ಬೇಕಾದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ DBT app ಅನ್ನ ಕೂಡ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಬಹುದು. DBT app ಅನ್ನ ಚೆಕ್ ಮಾಡ್ಕೊಂಡ್ರೆ ಅನ್ನಭಾಗ್ಯದಲ್ಲಿ ಯಾವ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ DBT app ಅನ್ನ ಚೆಕ್ ಮಾಡೋದನ್ನ ಮರಿಬೇಡಿ. ಸೊ DBT app ಅನ್ನ ನೀವು ಚೆಕ್ ಮಾಡ್ಕೊಂಡ್ ಬಿಟ್ರೆ ನಿಮ್ಗೆ ಅಲ್ಲಿ ಸಂಪೂರ್ಣವಾಗಿ ಕ್ಲಿಯರಿಟಿ ಸಿಕ್ಬಿಡತ್ತೆ. ಸೊ ಬೇಕಾದ್ರೆ ನೀವು ಬಹಳಷ್ಟು ಜನ ಕೂಡ ಕಮೆಂಟ್ ಮಾಡಿದರೆ ಕಮೆಂಟ್ ನೋಡ್ಕೊಳ್ಬಹುದು. ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಬರ್ತಾ ಇಲ್ಲ, ಒಂದ್ ತಿಂಗಳದ್ ಹಾಕ್ತಾರೆ, ಇನ್ನೊಂದ್ 2 ತಿಂಗಳದ ಪೆಂಡಿಂಗ್ ಉಳಿಸ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಹಣ ಹಾಕ್ತೇವಂತ ಇವರು ಗ್ಯಾರಂಟಿಗಳನ್ನಾದ್ರೂ ಕೊಡ್ತಾರೆ, ಆದ್ರೆ ನಮಗೆ ಸರಿಯಾಗಿ ಹಣನೇ ಹಾಕೋದಿಲ್ಲ, ಹೆಸರಿಗೆ ಮಾತ್ರ ನಾವು ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾ ಪ್ರಚಾರ ಮಾಡ್ತಾರೆ. ಸೊ ನಮ್ಮಿಂದ ಹೋಟ್ ತಗೋತಾರೆ ಅನ್ನುವಂತಹ ಅನಿಸಿಕೆಗಳು ಕೂಡ ಬರ್ತಾ ಇದ್ದಾವೆ. ಸೊ ಇನ್ನೊಂದ್ ಸ್ವಲ್ಪ ದಿನ ವೇಟ್ ಮಾಡಿ ನೋಡೋಣ. ಇನ್ನೇನು ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ತೇವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ ಅಪ್ಡೇಟ್ ಅನ್ನ. ಸೊ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಒಂದ್ ಸ್ವಲ್ಪ ಡಿಲೇ ಆದ್ರೂ ಸಹಿತ ಆದಷ್ಟು ಕನ್ಫರ್ಮ್ ಆಗಿ ಹಣವನ್ನ ಹಾಕ್ತಾರೆ. ಆದ್ರೆ ಈ ಕಡೆ ಅನ್ನಭಾಗ್ಯದಲ್ಲಿನೇ ಪ್ರಾಬ್ಲಮ್ ಕ್ರಿಯೇಟ್ ಆಗಿರುವಂತದ್ದು, ಸರಿಯಾಗಿ ಹಣ ಹಾಕೋದಿಲ್ಲ. ಒಂದು KH ಮುನಿಯಪ್ಪನವರು ಕೂಡ ಏನು ಕ್ಲಿಯರ್ ಆಗಿ ಅಪ್ಡೇಟ್ ಅನ್ನ ಕೊಡೋದಿಲ್ಲ. ಇಂತಹದ್ದನ್ನ ನಾವು ಆ ಒಂದು ಕ್ಲಿಯರಿಟಿ ಕೊಟ್ಟಿದ್ರೆ ನಾವು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಈ ಒಂದು ಹಣ ಹಾಕ್ತಾ ಹೋದ್ರೇನೆ ನಿಮಗೆ ಹಣ ಸಿಗ್ಲಿಕ್ಕೆ ಸಾಧ್ಯ. ಹಣನೇ ಹಾಕ್ತಾ ಇಲ್ಲ, ಈಗ ಸದ್ಯದಲ್ಲಿ ಪೆಂಡಿಂಗ್ ಏನೇ ಉಳಿದಿರುವಂತದ್ದು. ಸೊ ನಾವು ಕಾಯ್ದು ನೋಡೋಣ. ಸೊ ಇನ್ನು 4-5 ದಿನಗಳಲ್ಲಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಸೊ ನಾನು ನಿಮ್ಗೆ ಇಷ್ಟು ಅಪ್ಡೇಟ್ ಅನ್ನ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವರೀಸ್ ಇದ್ರ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರೆ ನನಗೆ ಫಾಲೋ ಮಾಡಿರಬೇಕು. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೇ ಲಿಂಕು, ಅಲ್ಲಿಂದ ಜಾಯ್ನ್ ಆಗಿ. ಸೊ ಎಷ್ಟು ಅಪ್ಡೇಟ್ ಸಿಕ್ಕಿದೆ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.